ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವಾಗ ಹೋಗ್ತಿರೋದು ಮೇಲ್ಕೋಟೆಯಲ್ಲಿರುವಂಥ ಧನುಷ್ಕೋಟಿಗೆ. ಈ ಮೇಲ್ಕೋಟೆಯಲ್ಲಿರುವಂಥ ಧನುಷ್ಕೋಟಿ ಏನಿದೆ, ಇದು ಮೇಲ್ಕೋಟೆ ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರ್ ಆಗುತ್ತೆ ಮತ್ತು ರಾಯಗೋಪುರದಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಈ ಧನುಷ್ಕೋಟಿನೂ ಸಹ ಮೇಲ್ಕೋಟೆಯಲ್ಲಿರುವಂಥ one of the most beautiful place ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿಗೆ ರಾಮ, ಸೀತೆ ಮತ್ತು ಲಕ್ಷ್ಮಣರು ಸಹ ಬಂದಂಥ ಸ್ಥಳ ಅಂತಲೂ ಹೇಳ್ತಾರೆ. ಇಲ್ಲಿ ಅಕ್ಕ ತಂಗಿ ಕೊಳದ ಹತ್ರನೂ ಬೋರ್ಡ್ ಹಾಕಿರೋದನ್ನು ನೋಡ್ಬೋದು. ಇಲ್ಲಿಂದ ಮುಂದೆ ಹೋದರೆ ರಾಯಗೋಪುರ ಸಿಗುತ್ತೆ. ಇನ್ನು ಅದು ಬಿಟ್ಟರೆ ಸ್ಟ್ರೈಟ್ ಒಂದೇ ರೋಡು ಸೀದಾ ಧನುಷ್ಕೋಟಿಗೆ ಹೋಗ್ಬೋದು. ಈ ಧನುಷ್ಕೋಟಿ ಬಂದು ರಾಮ ಮತ್ತು ಸೀತೆ ಲಕ್ಷ್ಮಣರು ಸಹ ಇಲ್ಲಿ ಬಂದು ವಾಸ ಇದ್ದಂಥ ಸ್ಥಳ. ಮತ್ತು ರಾಮ ಸೀತೆಯ ಬಾಯಾರಿಕೆಗಾಗಿ ತನ್ನ ಧನುಸ್ಸಿನಿಂದ ಬಾಣವನ್ನು ಬಿಟ್ಟು ಇಲ್ಲಿ ಸೀತೆಯ ಬಾಯಾರಿಕೆಯನ್ನು ನೀಗಿಸಿದಂಥ ಸ್ಥಳ. ಸೊ ಹಂಗಾಗಿ ಇದನ್ನು ಧನುಷ್ಕೋಟಿ ಅಂತಲೂ ಕರೀತಾರೆ. ಇಲ್ಲಿ ಲೆಫ್ಟಿಗೆ ಹೋದರೆ ರಾಯಗೋಪುರಕ್ಕೆ ಹೋಗ್ಬೋದು, ಸ್ಟ್ರೈಟ್ ಹೋದರೆ ಧನುಷ್ಕೋಟಿಗೆ ಹೋಗ್ಬೋದು. ಈ ಸ್ಥಳದ ಇತಿಹಾಸ ಏನು ಅಂದರೆ, ಬ್ರಹ್ಮನ ಮಾನಸಪುತ್ರ ಆದಂಥ ಸನತ್ ಕುಮಾರ ಬಂದಂಥ ಸ್ಥಳ. ತ್ರೇತಾಯುಗದಲ್ಲಿ ಭಗವಾನ್ ವಿಷ್ಣು ದತ್ತಾತ್ರೇಯ ರೂಪದಲ್ಲಿ ಬಂದು ತನ್ನ ಶಿಷ್ಯರಿಗೆ ವೇದವನ್ನು ಕಲಿಸಿದಂಥ ಸ್ಥಳ. ಮತ್ತು ದ್ವಾಪರ ಯುಗದಲ್ಲಿ ಬಲರಾಮ ಮತ್ತು ಕೃಷ್ಣ ಬಂದಂಥ ಸ್ಥಳ. ಮತ್ತು ಕಲಿಯುಗದಲ್ಲಿ ರಾಮಾನುಜಾಚಾರ್ಯರು ಬಂದು ಹೋಗಿರುವಂಥ ಸ್ಥಳ. ಈ ಆರ್ಚ್ ಇದೆಯಲ್ಲ, ಇಲ್ಲಿಂದ ಸೀದಾ ಹೋದರೆ ನಾವು ಧನುಷ್ಕೋಟಿಗೆ ಹೋಗ್ಬೋದು. ಇಲ್ಲೂ ಸಹ ಒಂದು ಕಲ್ಯಾಣಿ ಇದೆ ಮತ್ತು ತುಂಬ ಚೆನ್ನಾಗಿದೆ. ಜಾಸ್ತಿ ಜನ ಬಂದು ಹೋಗಲ್ಲ, ಯಾಕಂದರೆ ಇಲ್ಲಿ ಗೊತ್ತಾಗಲ್ಲ ಇಲ್ಲಿ ಈ ಥರ ಪ್ಲೇಸ್ ಇದೆ ಅಂತಲೇ. ಇಲ್ಲಿಗೆ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಹೋದರೆ ಸನ್ಸೆಟ್ಟು ಮತ್ತು ಸನ್ರೈಸ್ ಆಗೋದನ್ನು ತುಂಬ ಚೆನ್ನಾಗಿ ನೋಡ್ಬೋದು. ಅಷ್ಟು ಚೆನ್ನಾಗಿ ಕಾಣುತ್ತೆ. ಬಟ್ ಬಿಸಿಲು ಟೈಮಲ್ಲಿ ಬಂದ್ರೇನು ಅಂತ ಅನಿಸಲ್ಲ, ಓಕೆ ಅಂತ ಅನಿಸ್ಬೋದು. ಬಟ್ ಬೆಳಗ್ಗೆ ಮತ್ತು ಸಂಜೆ ಟೈಮ್ ಬಂದ್ರಂತೂ ಸಖತ್ತಾಗಿದೆ. ನಾನು ಸಂಜೆ ಟೈಮ್ ಹೋಗಿದ್ದು, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೊಂದು ಕಲ್ಯಾಣಿ ಇರೋದು ನೋಡ್ಬೋದು. ಇಲ್ಲಿವರೆಗೂ ವೆಹಿಕಲ್ ಬರ್ತವೆ, ಇಲ್ಲಿಂದ ಮೇಲೆ ನಾವು ನಡ್ಕೊಂಡೇ ಹೋಗ್ಬೇಕು. ಇಲ್ಲಿಗೆಲ್ಲ ಮೇಲ್ಕೋಟೆಯಿಂದ ಆಟೋ ಬಾಡಿಗೆ ಮಾಡ್ಕೊಂಡಾದರೂ ಬರ್ಬೋದು, ಇಲ್ಲ ನಮ್ಮ ಓನ್ ವೆಹಿಕಲ್ಗಳಲ್ಲಾದರೂ ಬರ್ಬೋದು. ಸೊ ನೋಡ್ಬೋದು ಸಂಜೆ ಆದರೂ ಎಷ್ಟೊಂದು ಜನ ಇದ್ದಾರೆ ಅಂತ. ಈ ಹೆಬ್ಬಾಗಿಲ ಮುಖಾಂತರ ಹೋದರೆ ನಾವು ಧನುಷ್ಕೋಟಿಗೆ ಹೋಗ್ಬೋದು. ಸ್ವಲ್ಪ ದೂರದವರೆಗೂ ಅಷ್ಟೇ ಮೆಟ್ಲುಗಳ ಥರ ಇರೋದು, ಅಲ್ಲಿಂದ ಮುಂದೆ ಮಾಮೂಲಿ ಕಾಲ್ದಾರಿನೇ ಇರುವಂಥದ್ದು. ನೋಡ್ಬೋದು ಮೆಟ್ಲುಗಳೇನು ಅಂತ ಪರ್ಫೆಕ್ಟಾಗಂತೂ ಇಲ್ಲ, ಯಾಕಂದರೆ ನ್ಯಾಚುರಲಾಗಿ ಆಗಿರೋದೋ ಅಥವಾ ಇಲ್ಲಿ ಆಗಿನ ಕಾಲದಲ್ಲಿ ಮಾಡಿರೋದು ಅಂತನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂತ ಪರ್ಫೆಕ್ಟಾಗಿ ಏನೂ ಇಲ್ಲ, ಹುಷಾರಾಗಿ ಹತ್ಕೊಂಡು ಹೋಗಬೇಕು.
ನೋಡ್ಬೋದು. ಫೋಟೋ ಶೂಟಿಗಂತೂ ಹೇಳಿ ಮಾಡಿಸಿದಂಥ ಜಾಗ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿದೆ. ಈ ಮಳೆ ಟೈಮಲ್ಲಿ ಹೋದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಯಾಕಂದರೆ ನಾವಿವಾಗ ಹೋಗಿರೋದು ಬೇಸಿಗೆ ಟೈಮಲ್ಲಿ, ಸೊ ಆದ್ರೂ ಇಷ್ಟು ಚೆನ್ನಾಗಿದೆ. ಇನ್ನು ಮಳೆ ಟೈಮಲ್ಲಿ ಬಂದ್ರಂತೂ ಸುತ್ತ ಗ್ರೀನರಿ ಇರೋದ್ರಿಂದ ಸನ್ಸೆಟ್ಟು ಸನ್ರೈಸ್ ಆಗೋದನ್ನು ನೋಡೋಕ್ಕೆ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರನೇ ಇಲ್ಲಿವರೆಗೂ ಮೆಟ್ಲಿದೆ. ಆಮೇಲೆ ಮುಂದೆ ಮಾಮೂಲಿ ಕಾಲ್ದಾರಿ ಥರನೇ ಇರೋದನ್ನು ನೋಡ್ಬೋದು. ಸಂಜೆ ಆದ್ರೂ ಇಷ್ಟೊಂದು ಜನ ಇದ್ದಾರೆ ಇಲ್ಲಿ. ಬಂದೋಗೋದಕ್ಕೆ ಏನು ಪ್ರಾಬ್ಲಮ್ ಏನಿಲ್ಲ. ಇಲ್ಲಿಂದ ಮುಂದೆ ಯಾವುದೇ ರೀತಿ ರೋಡಿಲ್ಲ. ಇಲ್ಲಿ ಲೆಫ್ಟಿಗೆ ವಾಚ್ ಟವರ್ ಒಂದು ಮಾಡಿದ್ದಾರೆ ನೋಡ್ಬೋದು. ಸೊ ಅಲ್ಲಿ ಹೋಗು ಸಹ ಸನ್ಸೆಟ್ ಸನ್ರೈಸ್ ಆಗೋದನ್ನು ನೋಡ್ಬೋದು. ಮತ್ತು ಮುಂದೆ ಹೋದರೆ ನಾವು ಧನುಷ್ಕೋಟಿ ಮೇನ್ ಜಾಗಕ್ಕೆ ಹೋಗ್ತಿರೋವಂಥದ್ದು ನೋಡ್ಬೋದು. ಸನ್ಸೆಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ರೆಸ್ಟ್ ಮಾಡೋದಕ್ಕೂ ಸಹ ಇಲ್ಲೊಂದು ಜಾಗ ಮಾಡಿದ್ದಾರೆ ನೋಡ್ಬೋದು. ಇನ್ನು ಅದು ಬಿಟ್ಟರೆ ಇಲ್ಲಿ ಮುಂದೆ ಒಂದು ಕಲ್ಲಿದೆ. ಸೊ ಏನು ಅವಳ ಬೆಟ್ಟದಲ್ಲಿ ಏನಿದೆ ಸೇಮ್ ಅದೇ ರೀತಿಯೇ ಒಂದು ಕಲ್ಲಿರೋದು ನೋಡ್ಬೋದು. ಫೋಟೋಶೂಟಿಗಂತೂ ಅದು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಲಾಸ್ಟ್ ಫೈನಲ್ಲು. ಇಲ್ಲಿಗೆ ಬಂದರೆ ನಾವು ಇನ್ನು ಧನುಷ್ಕೋಟಿಗೆ ಇಳಿಬೇಕು. ನೋಡ್ಬೋದು ಆ ಕಲ್ಲಿರುವಂಥದ್ದು. ಈಗ ತಡೆಗೋಡೆ ಎಲ್ಲ ಇತ್ತೀಚೆಗೆ ಮಾಡಿರೋದು ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಸ್ವಲ್ಪ ಹುಷಾರಾಗಿ ಹೋಗ್ಬಿಟ್ಟು ಬರ್ಬೇಕು, ಯಾಕಂದರೆ ಮಕ್ಕಳೆಲ್ಲ ಕರ್ಕೊಂಡು ಹೋದರೆ, ಯಾಕಂದರೆ ಬಂಡೆ ಎತ್ತರ ಆಗಿರೋದ್ರಿಂದ ಜಾರುವಂಥ ಸಾಧ್ಯತೆಯೂ ಸಹ ಇರುತ್ತೆ. ನೋಡ್ಬೋದು. ಇಲ್ಲಿ ಕೆಳಗೆ ಹೋದರೆ ಸೀದಾ ಧನುಷ್ಕೋಟಿಗೆ ಹೋಗ್ಬೋದು. ಇಲ್ಲಿ ಮೇಯ್ನ್ ಜನ ಬರೋದೇ ಇಲ್ಲಿ ಫೋಟೋಶೂಟಿಗೋಸ್ಕರ. ಯಾಕಂದರೆ ಆ ಕ್ರಾಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮೇಲ್ಕೋಟೆಯ ಎಂಡಿಂಗ್ ಅಂತ ಹೇಳ್ಬೋದು. ಇದು ದೇವಸ್ಥಾನ. ಇಲ್ಲಿ ಕೆಳಗಡೆ ಹೋದರೆ ರಾಮ ಬಾಣ ಬಿಟ್ಟಿರುವಂಥ ಜಾಗನ ನೋಡ್ಬೋದು. ಸೊ ಅಲ್ಲಿ ವರ್ಷದ 365 ದಿನವೂ ಸಹ ಅಲ್ಲಿ ನೀರು ಬತ್ತಿ ಹೋಗ್ದಂಗಿರುವಂಥದ್ದು. ಸೊ ಈ ಸ್ಥಳ ಮಹಿಮೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮೇಲ್ಕೋಟೆಗೆ ಯಾರೇ ಬಂದರೂ ಸಹ ತಪ್ಪದೇ ಈ ಸ್ಥಳಕ್ಕೆ ವಿಸಿಟ್ ಕೊಡಿ. ಯಾಕಂದರೆ ಈ ಸ್ಥಳದ ಬಗ್ಗೆ ಜಾಸ್ತಿ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಎಲ್ಲೂ ವೀಡಿಯೋಸ್ಗಳಿಲ್ಲ. ನೋಡ್ಬೋದು. ಈ ಕಡೆ ಲೆಫ್ಟ್ ಸೈಡು ದೇವಸ್ಥಾನ ಇದೆ. ಇನ್ನು ಸುತ್ತ ಕೋಟೆ ಥರ ಇದೆ. ಇದೇ ದೇವಸ್ಥಾನ. ಈ ಜಾಗದಲ್ಲೇ ರಾಮ ಸೀತೆಗಾಗಿ ಬಾಣ ಬಿಟ್ಟಿರುವಂಥ ಸ್ಥಳ. ಈ ಜಾಗದಲ್ಲಿ ಯಾವಾಗಲೂ ವರ್ಷದಲ್ಲಿ 365 ದಿನವೂ ಸಹ ನೀರು ಬತ್ತೋಗಲ್ಲ. ಸೊ ಅಷ್ಟು ಚೆನ್ನಾಗಿದೆ. ಮತ್ತು ಇನ್ನು ಈ ದೇವಸ್ಥಾನ ಸಂಜೆ ನಾವು ಹೋಗೋದಾಗ ಓಪನ್ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಒಳಗಡೆನೂ ಸಹ ರಾಮ ಸೀತೆ ವಿಗ್ರಹನ ನೋಡ್ಬೋದು. ಇಲ್ಲಿ ಸ್ವಲ್ಪ ತಡೆಗೋಡೆ ಥರ ಕೋಟೆ ಥರ ಇರುವಂಥದ್ದು ನೋಡ್ಬೋದು. ಇನ್ನು ಅದು ಬಿಟ್ಟರೆ ಇನ್ನು ಮೇಲೆ ಇರುವಂಥ ತಡೆಗೋಡೆ ಎಲ್ಲ ಇತ್ತೀಚೆಗೆ ಸರ್ಕಾರ ನಿರ್ಮಾಣ ಮಾಡಿರುವಂಥದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಾಧ್ಯ ಆದಷ್ಟು ಶೇರ್ ಮಾಡಿ.